ಚೆನ್ನಾಗೈತೆ, ಸ್ವಲ್ಪ ಲ್ಯಾಗ್ ಅಷ್ಟೇ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಲಾಸ್ಟ್ ಅಲ್ಲಿ ಟ್ವಿಸ್ಟ್ ಇಷ್ಟ ಆಯ್ತು ಅಷ್ಟೇ.
ಇಷ್ಟೆಲ್ಲ ಇಷ್ಟ ಆಯ್ತಾ? ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದಾ?
ಹಾ, family ನೋಡಿ.
Thank you sir, thank you.
Movie ಚೆನ್ನಾಗಿತ್ತು. I love screenplay, direction ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಯಂಗ್ಸ್ಟರ್ಸ್ ಅವರು, ಅಂದರೆ ಈಗ ಹೊಸ ಪ್ರತಿಭೆ, ತುಂಬ ಚೆನ್ನಾಗಿ ಆ್ಯಕ್ಟಿಂಗು ಮಾಡಿದ್ದಾರೆ. ಆಸ್ಟಿನ್ 2 ಬಂದಿದೆ ಅಂತ ಹೇಳ್ತಿದ್ದಾರೆ. ಬೇಗ ಬಂದರೆ ಒಳ್ಳೇದು. But last 5 minutes they took more curiosity in the film, release ಆಗಲಿ ಅಂತ, ಬೇಗ ರಿಲೀಸ್ ಆಗಿದ್ದು.
ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದಾ?
ಫ್ಯಾಮಿಲಿ ಫಿಲಮೇ, ಫ್ಯಾಮಿಲಿ ಫಿಲಮೇ. ತುಂಬ ಚೆನ್ನಾಗಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಬಟ್ ಸ್ಕ್ರೀನ್ ತುಂಬ ಸೀನರೀಸ್ ಎಲ್ಲ ತುಂಬ ಚೆನ್ನಾಗಿದೆ. Everyone can come.
Thank you sir.
ಚೆನ್ನಾಗಿತ್ತು ಸರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಲಾಸ್ಟ್ ಅವ್ರು ಹೊಡೆದ್ರಲ್ಲ, ಅದಿಷ್ಟ.
ಎಂಡಿಂಗ್ ಅಲ್ಲಿ ಇಷ್ಟ ಆಯ್ತು?
ಎಂಡಿಂಗ್, ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತು.
Thank you.
ಚೆನ್ನಾಗಿತ್ತು ಸರ್, ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು?
ಸರ್, ಹೀರೋ ಅರ್ಥ ಆಯ್ತು ಸರ್.
ಪಾರ್ಟ್ 2 ನೋಡ್ಬೋದು, ಪಾರ್ಟ್ 2 ಕಾಯೋ.
ಹೌದು.
ನಿಮ್ಗೆ ಏನ್ ಇಷ್ಟ ಆಯ್ತು? ಏನ್ ಹೆಂಗಿದೆ?
ಚೆನ್ನಾಗಿತ್ತು. ಲವ್ ಸ್ಟೋರಿ ಇಷ್ಟ ಆಯ್ತು.
ಹೇಗಿದೆ?
ತುಂಬಾ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಪಾರ್ಟ್ 2 ಅಲ್ಲಿ ಹೆಂಗಿರುತ್ತೆ ಅಂತ ನೋಡ್ಬೇಕು.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆಯಾ? ಮ್ಯಾಮ್, ಹೇಗೆ ಅನಿಸ್ತು ಸಿನಿಮಾ?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಮೇಡಮ್?
ಪಾರ್ಟ್ 2 ನೋಡ್ಬೇಕು.
ಅಲ್ಲ, ಏನ್ ಇಷ್ಟ ಆಯ್ತು?
ಸ್ಟೋರಿ ಚೆನ್ನಾಗಿದೆ.
ಸ್ಟೋರಿ.
ಸ್ಟೋರಿ ಇಷ್ಟ ಆಯ್ತು.
ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ಬೋದು.
ಹಾ, ಫ್ಯಾಮಿಲಿ ನೋಡ್ಬೋದು.
Thank you. Brother, ಹೇಗಿತ್ತು ಸಿನಿಮಾ?
ಟ್ವಿಸ್ಟ್ ಚೆನ್ನಾಗಿದೆ.
ಅಂತೂ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು.
ಸರ್, ಹೇಗಿತ್ತು ಸಿನಿಮಾ?
ಸಿನಿಮಾ ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಸರ್, ಲವ್ ಸ್ಟೋರಿ ಚೆನ್ನಾಗಿತ್ತು, ಟ್ವಿಸ್ಟ್ ಒಳ್ಳೆ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್.
ಟ್ವಿಸ್ಟ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. Thank you sir.
What did you like the most?
Thank you. The music, the music.
Sir, ಹೇಗಿತ್ತು ಮೂವಿ?
ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸೀನ್ಸು ಎಲ್ಲ ಚೆನ್ನಾಗಿದೆ.
ಫ್ಯಾಮಿಲಿ ಎಲ್ಲ ಕೂತ್ಕೊಂಡು
ಹಾ, ಫ್ಯಾಮಿಲಿ ಎಲ್ಲ ನೋಡಿ.
ಲಾಸ್ಟ್ ಟ್ವಿಸ್ಟ್ ಹೇಗೆ ಅನ್ಸುತ್ತೆ? ಲಾಸ್ಟ್ ಟ್ವಿಸ್ಟ್ ಹೇಗೆ ಅನ್ಸುತ್ತೆ?
ಹಾ, ಟ್ವಿಸ್ಟ್ ಅದೇ ಸೆಕೆಂಡ್ ಪಾರ್ಟ್ ನೋಡಿದ್ರೆ ಏನು ಅಂತ ಗೊತ್ತಾಗುತ್ತೆ. ಚೆನ್ನಾಗಿದೆ.
It was nice. Cinematography was really good. Even the music, cinematography was nice.
What did you like
Yeah, I think romantic movies are rare these days, so it was good.
Thank you. Cinema ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಗೊಬ್ಬರ ಕಾಮಿಡಿ ಇಷ್ಟ ಆಯ್ತು.
ಎಕ್ಸ್ಪೀರಿಯನ್ಸ್?
ಇಲ್ಲ, ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು. ಜನ ಎಲ್ಲ ಬಂದು ನೋಡಿ ಒಳ್ಳೆ ರಿವ್ಯೂಗಳು ಕೊಡ್ತಾ ಇದ್ದಾರೆ. ಸೊ ಅಂಡ್ ಎಸ್ಪೆಷಲಿ ನಿನ್ನೆ ಪ್ರೀಮಿಯರ್ ಶೋ ಆಯಿತು ಮೈಸೂರಲ್ಲಿ, ಫುಲ್ ಹೌಸ್ ಇತ್ತು. ಅಲ್ಲೂ ಒಳ್ಳೆ ಗುಡ್ ರಿವ್ಯೂಸ್ ತಗೊಂಡಿದ್ದಾರೆ. ಆ್ಯಂಡ್ ಆಲ್ಸೋ ಇಲ್ಲೂ ಅಷ್ಟೇ, ಇವತ್ತು ಒರಾಯನ್ ಮಾಲಲ್ಲಿ ಫುಲ್ ಹೌಸ್ ಆಗಿ ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ಚೆನ್ನಾಗಿದೆ, ಚೆನ್ನಾಗಿ ಖುಷಿ ಪಟ್ಟಿದ್ದಾರೆ. ಇನ್ನೂ ಒಂದಷ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ಜಾಸ್ತಿ ಜನ ಬಂದು ನೋಡಲಿ, ಸೊ that ಇನ್ನೂ ಜನಕ್ಕೆ ಜಾಸ್ತಿ ರೀಚ್ ಆಗಲಿ ಅಂತ. ಆ್ಯಂಡ್ ಇನ್ನೂ ಏನು ಹೇಳಕ್ಕೆ ಮಾತು ಬರ್ತಾ ಇಲ್ಲ. ಸೊ ಜನದ ರಿಯಾಕ್ಷನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ.
ನೋಡಿದವರೆಲ್ಲ ಪಾರ್ಟ್ 2 ಗೋಸ್ಕರ ವೇಟಿಂಗ್ ಅಂತ.
ಯಾ, ಎಲ್ಲರೂ ಅದೇ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಪಾರ್ಟ್ 2. ಯಾಕೆಂದ್ರೆ ಕುತೂಹಲ ಮೂಡುವಂಥ ಯಾಕಂದ್ರೆ ನಾನು 2 ಏನಕ್ಕೆ ಮಾಡಿದ್ದೀನಿ ಅಂದ್ರೆ, ಒನ್ ಅದು ಆ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ. ಸೊ ಕತೆನ ಹಿಡಿತದಲ್ಲಿ ಇಟ್ಬಿಟ್ಟು ಇವಾಗ ಏನಾಗಿದೆ, ಪಾರ್ಟ್ 2ಗೋಸ್ಕರ ವೆಯ್ಟ್ ಮಾಡಲೇಬೇಕು. ಹಾಗಾಗಿ ನಾನು ಪಾರ್ಟ್ 2ಗೆ ಒಂದು ಏನು ಲೀಡ್ ಕೊಟ್ಟಿದ್ದೀನಿ, ಆಸ್ಟಿನ್ ಬ್ರೇಕ್ಸ್ ಬ್ಯಾಡ್ ಇಂದ ಒಂದು ಲೀಡ್ ಕೊಟ್ಟಿದ್ದೀನಿ. ಅದನ್ನು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. Just waiting for part 2 ಅಂತಾನೂ ಹೇಳಿರೋದು ಇನ್ನೂ ಖುಷಿ ಆಗುತ್ತೆ.
ಸರ್, ಥಿಯೇಟರ್ ಸಿಂಗಲ್ ಸ್ಕ್ರೀನ್ ಯಾವ್ದು ನೀವೇ ಟ್ರೈ ಮಾಡಿಲ್ವಾ, ಅಲ್ಲಿ ಸಿಕ್ಕಿಲ್ವಾ ಅಂತ?
ಇಲ್ಲ, ಸಿಂಗಲ್ ಸ್ಕ್ರೀನ್ ಅನ್ನೋದು ಏನಿಲ್ಲ. ಲಾಸ್ಟ್ ಟೈಮ್ ಕೆ ಮಂಜು ಸರ್ ಹೇಳಿದಾಗೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಟ್ರೈ ಮಾಡೋಣ ಫಸ್ಟ್. ಸೊ ಮಲ್ಟಿಪ್ಲೆಕ್ಸ್ ಆದ್ಮೇಲೆ ಅದ್ರ ರಿವ್ಯೂಸ್ ಎಲ್ಲ ಹೇಗೆ ಬರುತ್ತೆ ಅಂತ ನೋಡಿದ ನಂತರ ನಾವು ಸಿಂಗಲ್ ಸ್ಕ್ರೀನ್ ಟ್ರೈ ಮಾಡೋಣ ಅಂತ. ಸುಮ್ಮನೆ ಸ್ಟಾರ್ಟಿಂಗೇನೆ ನಾವೇ ಹೋಗಿ ಓವರ್ ಹೈಪ್ ಕೊಡೋದು ಅವಶ್ಯಕತೆ ಇಲ್ಲ. ಜನ ಕೊಡ್ಲಿ, ರಿವ್ಯೂಸ್ ತಗೊಳ್ಳೋಣ. ಅದಾದ್ಮೇಲೆ ಸಿಂಗಲ್ ಸ್ಕ್ರೀನ್ ಅವರೇ ಕೊಟ್ರೆ ಇನ್ನೂ ಖುಷಿ ಆಗತ್ತೆ ನನಗೆ.
ಟೀಮಲ್ಲಿ ನೀವು ಒಬ್ಬರೇ ಕಾಣ್ತಿದ್ದೀರಾ?
ಇಲ್ಲ, ಇದಾರೆ ಇದಾರೆ. ಮ್ಯೂಸಿಕ್ ಡೈರೆಕ್ಟರ್ ವಿಶ್ವಿ, ಹೀರೋಯಿನ್ ಬಿಸಿ ಶೂಟ್ ಅಲ್ಲಿ ಇದಾರೆ.
Thank you sir.